Hi, welcome to my channel Thread and Needle. So ಈಗಷ್ಟೇ ನೀವೇನಾದರೂ Krosha ಕುಚ್ಚುನ ಶುರು ಮಾಡಿದರೆ ಸೊ ಈ ಈಸಿ ಡಿಸೈನ್ ಒಂದು ಮಾಡಿ. ಸೊ ಇದೊಂದು ಈಸಿ ಡಿಸೈನು, ನೋಡೋಣ ಹೇಗೆ ಮಾಡೋದು ಅಂತ ಬನ್ನಿ. ಇದೊಂದು ಟ್ರೈ ಮಾಡಿ ಈಸಿ ಡಿಸೈನ್. ಓಕೆ, ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಸೀರೆಗೆ ರೈಟ್ ಸೈಡ್ ವರ್ಕ್ ಮಾಡಬೇಕಾಗುತ್ತೆ. ಸೊ ಆರೆಳೆ ದಾರ ತೊಗೊಳ್ಳಿ, ನಾಟ್ ಮಾಡಬೇಕಾಗುತ್ತೆ. ಸೊ ನೋಡಿ, ಈ ರೀತಿ 2 ಟೈಮ್ಸ್ ಲಾಕ್ ಮಾಡಿ. ಓಕೆ, ಲಾಕ್ ಮಾಡಾದಮೇಲೆ ನೀವು 2 ಚೈನ್ನ ವರ್ಕ್ ಮಾಡಬೇಕಾಗುತ್ತೆ. ಓಕೆನಾ? ಸೊ ನೋಡ್ಬೋದು ಇಲ್ಲಿ ಚೈನ್ನ ವರ್ಕ್ ಮಾಡ್ತಾಯಿದ್ದೀನಿ. So needle number as usual 8 needle number ನಾನು ತೊಗೊಂಡಿದ್ದೀನಿ. ಸೊ ನೋಡಿ, ಚೈನ್ನ ವರ್ಕ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ನೀವು ಚೈನ್ನ ವರ್ಕ್ ಮಾಡಬೇಕಾಗುತ್ತೆ. So 1 2, okay, 2 chain ಆದಮೇಲೆ ಡೈರೆಕ್ಟಾಗಿ ನೀವು ಡಬಲ್ ಕ್ರೋಶೆ ಮಾಡ್ಕೊಬೇಕಾಗುತ್ತೆ. ಓಕೆ, 2 ಚೈನ್ ಮಾಡಿದ್ವಲ್ಲ, ಈಗ ಫಸ್ಟ್ 2 ಚೈನ್ ಮಾಡ್ಕೊಂಡ್ವಲ್ಲ, ಅದು ಒಂದು ಡಬಲ್ ಕ್ರೋಶೆ ಅಂತ ಕೌಂಟ್ ಮಾಡಬೇಕಾಗುತ್ತೆ. ಸೊ ಈಗ ಸೆಕೆಂಡ್ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀವಿ. ಓಕೆನಾ? ಸೊ ಇನ್ ಟೋಟಲ್ 6 ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಸೊ ನೋಡಿ, ಥರ್ಡ್ ಡಬಲ್ ಕ್ರೋಶೆ ವರ್ಕ್ ಮಾಡ್ತಾಯಿದ್ದೀನಿ. ಫಸ್ಟ್ 2 ಚೈನ್ ಮಾಡ್ಕೊಂಡ್ವಲ್ಲ, ಅದು ಒಂದು ಡಬಲ್ ಕ್ರೋಶೆ ಅಂತಲೇ ಕನ್ಸಿಡರ್ ಮಾಡಬೇಕಾಗುತ್ತೆ. So in total 6 double crochet work ಮಾಡಬೇಕಾಗುತ್ತೆ. ಡಬಲ್ ಕ್ರೋಶೆ ಆಲ್ರೆಡಿ ಸುಮಾರು ವೀಡಿಯೋದಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ಡಿಸೈನ್ ಹೇಗಿರುತ್ತೆ ಅಂದರೆ 6 ಡಬಲ್ ಕ್ರೋಶೆ ವರ್ಕ್ ಮಾಡಬೇಕು, ಹಾಗೆ 3 ಚೈನ್ ಮಾಡಬೇಕು, ನೆಕ್ಸ್ಟ್ 6 ಡಬಲ್ ಕ್ರೋಶೆ. ಸೊ ಇದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ಓಕೆ, ಇದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ಸೊ ಡಬಲ್ ಕ್ರೋಶೆ ವರ್ಕ್ ಮಾಡಬೇಕಾಗುತ್ತೆ. ಓಕೆನಾ? ತುಂಬ ಈಸಿ ಡಿಸೈನು, ನೀವು ಟ್ರೈ ಮಾಡಿ. ಸೊ ನೋಡಿ, ಡಬಲ್ ಕ್ರೋಶೆ ಈ ಥರ ಕಾಣ್ತಾ ಇದೆ. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ ನೋಡ್ಬೋದು ನೀವು. ಸೊ ಈ ಥರ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಡೈರೆಕ್ಟ್ ಬಟ್ಟೆಗೇ ಮಾಡಬೇಕಾಗುತ್ತೆ ನೀವು, ಸೀರೆಗೇ. ಓಕೆನಾ? ಡೈರೆಕ್ಟ್ ಸೀರೆಗೆ ವರ್ಕ್ ಮಾಡಬೇಕಾಗುತ್ತೆ double crochet. So double crochet 6 ಮಾಡಿದ್ರೆ ಸಾಕಾಗುತ್ತೆ ಈ ಡಿಸೈನ್ಗೆ. 6 ಡಬಲ್ ಕ್ರೋಶೆ ಬರುತ್ತೆ, ಆಮೇಲೆ 3 ಚೈನ್ ಬರುತ್ತೆ, ಅಗೇನ್ 6 ಡಬಲ್ ಕ್ರೋಶೆ. ಸೊ ಈ ರೀತಿ ಇರುತ್ತೆ ಇದು first step. Next step same ಇದೇ ಥರ ಇರುತ್ತೆ. ಸೊ 3 ಚೈನ್ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿ ನಿಮಗೆ ಈ ರೀತಿ ಡಬಲ್ ಕ್ರೋಶೆ ವರ್ಕ್ ಮಾಡಬೇಕಾಗುತ್ತೆ. ಫೈನಲಾಗಿ ಕುಚ್ಚು ಕಟ್ಕೊಂಡ್ರೆ ಆಯಿತು ಈ ಡಿಸೈನು. ಸೊ ನೋಡಿ, ಈ ಥರ 6 ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಓಕೆನಾ? ಸೊ ಈ ಡಿಸೈನ್ ತುಂಬ ಸಿಂಪಲಾಗಿದೆ. ಸೊ ನೀವು ಟ್ರೈ ಮಾಡಿ, ತುಂಬ ಈಸಿಯಾಗೂ ಇದೆ. ಓಕೆನಾ? ಸೊ ನೋಡಿ, ಈ ರೀತಿ ಡಬಲ್ ಕ್ರೋಶೆ ವರ್ಕ್ ಮಾಡಬೇಕಾಗುತ್ತೆ. ಸೊ ಡಬಲ್ ಕ್ರೋಶೆ ಆಯ್ತಲ್ವಾ? ಸೊ ನೋಡಿ, 1 2 3 3 ಚೈನ್ ಆದಮೇಲೆ ನೋಡಿ, ನೀಡಲ್ ಮೇಲೆ ದಾರ ತೊಗೊಂಡು ಡೈರೆಕ್ಟಾಗಿ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಎಷ್ಟು ಡಬಲ್ ಕ್ರೋಶೆ ಅಂದರೆ 6 ಡಬಲ್ ಕ್ರೋಶೆ ಸಾಕಾಗುತ್ತೆ ಈ ಡಿಸೈನ್ಗೆ. ಓಕೆ, ತುಂಬ ಸಿಂಪಲ್ ಇದೆ. ಕಾಂಟ್ರಾಸ್ಟ್ ಥ್ರೆಡ್ಡನ್ನ ಚೂಸ್ ಮಾಡಿ, ಸೊ that design highlight ಆಗುತ್ತೆ.
ಸೊ 2 ಸ್ಟೆಪ್ ಇದೆ ಇದು, ತುಂಬ ಈಸಿ. ಓಕೆ, ನೋಡಿ, ಆ್ಯಕ್ಚುಲಿ ಅದು ಬಾರ್ಡರ್ ಇರೋದ್ರಿಂದ ನಿಮಗೆ ಒಂದು ಸ್ವಲ್ಪ ಹಾರ್ಡ್ ಅನಿಸುತ್ತೆ. ಸೊ ಲೇಟ್ರ್ ಆನ್ ಈಸಿ ಆಗುತ್ತೆ. ಓಕೆನಾ? ಸೊ ನೋಡಿ, ಡಬಲ್ ಕ್ರೋಶೆನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ 6 ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. 6 ಡಬಲ್ ಕ್ರೋಶೆ ಮಾಡಾದಮೇಲೆ 3 ಚೈನ್ ಹಾಕ್ಕೊಬೇಕಾಗುತ್ತೆ. 3 ಚೈನ್ ಮಾಡಿರ್ತೀವಲ್ವ, ಅದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಆ 3 ಚೈನ್ ಗ್ಯಾಪಲ್ಲಿ ಮತ್ತೆ ಡಬಲ್ ಕ್ರೋಶೆನ ವರ್ಕ್ ಮಾಡ್ತೀವಿ. ಓಕೆ, ಸೊ ಈ ರೀತಿ ಇರುತ್ತೆ ಈ ಡಿಸೈನು. ತುಂಬ ಈಸಿಯಾಗಿರುತ್ತೆ. ನೀವು ಟ್ರೈ ಮಾಡಿ, ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಏನಾದರೂ ಡೌಟ್ ಇದ್ರೂ ನೀವು ತಿಳಿಸ್ಬೋದು. ಸೊ ಕ್ಲಾರಿಫೈ ಮಾಡ್ತೀನಿ ಡೌಟ್ನ. Any doubt related to this ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಕ್ಲಿಯರ್ ಮಾಡ್ತೀನಿ ನಿಮಗೆ. ಓಕೆ, ಸೊ ಸಿಂಪಲಾಗಿದೆ, ನೀವು ಟ್ರೈ ಮಾಡಿ. ಸೊ ಕ್ರೋಶೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಬೀಡ್ಸ್ ಬರುತ್ತೆ. ಓಕೆ, ಫಸ್ಟ್ ಸ್ಟೆಪ್ಪಲ್ಲಿ ಏನೂ ಇರಲ್ಲ, ಪ್ಲೇನು ಜಸ್ಟ್. ಓಕೆ, ಸೊ ನೋಡಿ ಈ ರೀತಿ ಇರುತ್ತೆ. ಸೊ ಈ ರೀತಿ ನೀವು ಫಸ್ಟ್ ಸ್ಟೆಪ್ಪನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಫುಲ್ಲು ಸೀರೆ ಪೂರ್ತಿ ಈ ಥರನೇ ಮಾಡಿ. ಫಸ್ಟ್ ಸ್ಟೆಪ್ಪು ತುಂಬ ಸಿಂಪಲ್ ಇದೆ. ಫಸ್ಟ್ ಸ್ಟೆಪ್ ಮತ್ತೆ ಹೇಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ 2 ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಇಮಿಡಿಯೇಟ್ ಡಬಲ್ ಕ್ರೋಶೆನ ಕಂಟಿನ್ಯೂ ಮಾಡಬೇಕಾಗುತ್ತೆ. ಆಮೇಲೆ 3 chain, again 6 double crochet. So ಈ ರೀತಿ ಇರುತ್ತೆ ಫಸ್ಟ್ ಸ್ಟೆಪ್. ಓಕೆ, ಕ್ಲಿಯರ್ ಅಂದ್ಕೊತೀನಿ. ಸೊ ಈ ರೀತಿ ಫಸ್ಟ್ ಸ್ಟೆಪ್ನ ವರ್ಕ್ ಮಾಡಬೇಕಾಗುತ್ತೆ. ಸೊ ನೋಡ್ಬೋದು ನೀವು ಡಬಲ್ ಕ್ರೋಶೆನ ವರ್ಕ್ ಮಾಡ್ತಾಯಿದ್ದೀನಿ. 6 ಡಬಲ್ ಕ್ರೋಶೆ ಸಾಕಾಗುತ್ತೆ ಈ ಡಿಸೈನ್ಗೆ. ಸೊ ಬೇಗ ತುಂಬ ಬೇಗನೂ ಫಿನಿಷ್ ಮಾಡ್ಬೋದು ಈ ಡಿಸೈನ್ ನೀವು. ಸೊ ನೀವು ಟ್ರೈ ಮಾಡಿ. ಎಲ್ಲ ಡಬಲ್ ಕ್ರೋಶೆ ಮಾಡ್ತೀರಲ್ಲ, ಸೊ ಹಾಗಾಗಿ ಇನ್ನೂ ಪ್ರಾಕ್ಟೀಸ್ ಆಗುತ್ತೆ ನಿಮಗೆ. ಸೊ ಈಸಿ ಇದೆ, ಟ್ರೈ ಮಾಡಿ ನೀವು ಈ ಡಿಸೈನ್ನ. ಓಕೆ, ಸೊ ನೋಡಿ ಬೇಗನ ಆಗುತ್ತೆ, ಪ್ಲಸ್ ಬೇಸಿಕ್. ಓಕೆನಾ, ಡಬಲ್ ಕ್ರೋಶೆ. ಸೊ ನೋಡಿ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಶುರು ಮಾಡಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸೆಕೆಂಡ್ ಸ್ಟೆಪ್ನ. ನೋಡಿ ಈ ಥರ ಕಾಂಟ್ರಾಸ್ಟ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ಆರೆಳೆ ದಾರ ತೊಗೊಂಡಿದ್ದೀನಿ. ಈ ಥರ ಆರೆಳೆ ದಾರ ಯಾವ ಥರ ರೆಡಿ ಮಾಡ್ಕೊಬೇಕು ಕ್ರೋಶೆ ಕಟ್ಟೋಕ್ಕೆ, ಕ್ರೋಶೆ ಮಾಡೋಕ್ಕೆ ಅಂತಂದರೆ, ಸೊ ನೀವು ಕಮೆಂಟ್ ಮಾಡಿ, ನಾನು ಅದ್ರದ್ದು ಒಂದು ವೀಡಿಯೋ ಮಾಡ್ತೀನಿ. ಓಕೆನಾ? ಸೊ ನೋಡಿ ಇಲ್ಲಿ ಸೆಕೆಂಡ್ ಸ್ಟೆಪ್ನ ಕಂಟಿನ್ಯೂ ಮಾಡೋಣ ಬನ್ನಿ. ನೋಡಿ ಇಲ್ಲಿ ನಾವು ಡಬಲ್ ಕ್ರೋಶೆ ಮಾಡಿರ್ತೀವಲ್ವ ಪ್ರೀವಿಯಸ್ ಸ್ಟೆಪ್ಪಲ್ಲಿ, ಸೊ ಅಲ್ಲಿ ನಾಟ್ ಮಾಡ್ಕೊಬೇಕಾಗುತ್ತೆ ನೀವು. ಓಕೆನಾ? ಅಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ ಅಲ್ಲಿ ಚೈನ್ ಕಾಣಿಸ್ತಾ ಇದೆ ಅನಿಸುತ್ತೆ ಮೇಲೆ, ಡಬಲ್ ಕ್ರೋಶೆ ಮೇಲ್ಗಡೆ ನಿಮಗೆ ಅಲ್ಲಿ ಹೋಲ್ ಕಾಣಿಸುತ್ತಲ್ಲ, ಸೊ ಅಲ್ಲಿ ನೀವು ಫಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿ ನೀವು ಥ್ರೆಡ್ಡನ್ನು ಫಿಕ್ಸ್ ಮಾಡ್ಕೊಬೇಕಾಗುತ್ತೆ ಅಲ್ಲಿ. ಸೊ ಅದಾದಮೇಲೆ ಏನು ಮಾಡಬೇಕು ಅಂದರೆ ಇಲ್ಲಿ ಮತ್ತೆ ನೀವು 3 ಚೈನ್ನ ವರ್ಕ್ ಮಾಡಬೇಕಾಗುತ್ತೆ. ಆ್ಯಕ್ಚುಲಿ 2 ಟೈಮ್ಸ್ ಲಾಕ್ ಮಾಡಿ, ಸೊ that ಸ್ಟಿಫಾಗಿ ಕೂರುತ್ತೆ ಅಲ್ಲಿ. ಓಕೆನಾ? ಸೊ ನೋಡಿ ಈ ರೀತಿ ನೀವು ಈ ರೀತಿ ವರ್ಕ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ನೋಡಿ, ಈಗೇನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಇವಾಗ ಈ ಸ್ಟೆಪ್ಪಲ್ಲಿ ಸ್ಟಾರ್ಟಿಂಗಲ್ಲಿ ನಿಮಗೆ 3 ಚೈನ್ನ ವರ್ಕ್ ಮಾಡಬೇಕು. 1 2 3. ಸೊ 3 ಆಯ್ತಲ್ವಾ, 3 ಚೈನ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು, ಅಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ ಪ್ರೀವಿಯಸ್ ಸ್ಟೆಪ್ದು, ಇಮಿಡಿಯೇಟ್ ನೀಡಲ್ ಮೇಲೆ ದಾರ ತೊಗೊಂಡು ಆ್ಯಸ್ ಯೂಶುವಲ್ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಸೊ ಇಲ್ಲೊಂದು ಟ್ವಿಸ್ಟು ಏನು ಅಂದರೆ ಡಬಲ್ ಕ್ರೋಶೆ ವರ್ಕ್ ಮಾಡಬೇಕು, 3 ಡಬಲ್ ಕ್ರೋಶೆ ಆದಮೇಲೆ ಒಂದು ಬೀಡ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ಆಮೇಲೆ next remaining 3 double crochet work ಮಾಡಬೇಕಾಗುತ್ತೆ. ಇನ್ ಟೋಟಲ್ ಆ ಬ್ಲಾಕ್ ಗ್ಯಾಪ್ ಇದೆಯಲ್ಲ ಅಲ್ಲಿ 6 ಡಬಲ್ ಕ್ರೋಶೆ ವರ್ಕ್ ಮಾಡಬೇಕು. 6 ಡಬಲ್ ಕ್ರೋಶೆ ಬಿಟ್ವೀನಲ್ಲಿ ಬೀಡ್ಸ್ ಬರುತ್ತೆ, ಓಕೆನಾ? ಸಿಂಪಲ್ ಇದು ಸೆಕೆಂಡ್ ಸ್ಟೆಪ್ ಈ ರೀತಿ ಇರುತ್ತೆ. ಸೊ ನೋಡಿ, ಸೊ 3 ಡಬಲ್ ಕ್ರೋಶೆ ವರ್ಕ್ ಮಾಡಾಯಿತು. 3 ಡಬಲ್ ಕ್ರೋಶೆ ಆದಮೇಲೆ ನಾನು ಒಂದು ಬೀಡ್ಸ್ನ ಹಾಕ್ಕೊತೀನಿ. ಒಂದು ಬೀಡ್ಸ್ ಆ್ಯಡ್ ಮಾಡಾದಮೇಲೆ ಮತ್ತೆ 3 ಡಬಲ್ ಕ್ರೋಶೆ ವರ್ಕ್ ಮಾಡ್ತೀನಿ. So in total 6 double crochet ಆಗುತ್ತೆ ಅಲ್ಲಿ. ಓಕೆ, ಕ್ಲಿಯರ್ ಅಂದ್ಕೊತೀನಿ. ಸೊ ನೋಡಿ, ಕೌಂಟ್ ಮಾಡ್ತಾಯಿದ್ದೀನಿ. ಡಬಲ್ ಕ್ರೋಶೆ ಆಯ್ತಲ್ವಾ? ಸೊ 3 ಡಬಲ್ ಕ್ರೋಶೆ ಆದಮೇಲೆ ನೀವು ಏನು ಮಾಡಬೇಕು ಅಂದರೆ ಒಂದು ಬೀಡನ್ನ ಆ್ಯಡ್ ಮಾಡಬೇಕಾಗುತ್ತೆ. ಓಕೆ, ತುಂಬ ಈಸಿ ಇದೆ ಇದು. ಸೆಕೆಂಡ್ ಸ್ಟೆಪ್ಪು ಅಷ್ಟೇ ತುಂಬ ಈಸಿಯಾಗಿದೆ. ನೀವು ಮಾಡಿ ಟ್ರೈ ಮಾಡಿ ನೋಡಿ. ಈ ಥರ ಸ್ಮಾಲ್ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಬೀಡ್ಸ್ ನೀವು ಯೂಸ್ ಮಾಡಬೇಕಾದ್ರೆ, I mean ಬೀಡ್ಸ್ನ ಆ್ಯಡ್ ಮಾಡಬೇಕಾದ್ರೆ ಡಿಪೆಂಡ್ಸು ನೀವು ನೀಡಲ್ ನಂಬರ್ನ ನೀಡಲ್ನ ಚೇಂಜ್ ಮಾಡ್ಕೊಬೇಕಾಗುತ್ತೆ. ಸೊ ನಾನಿಲ್ಲಿ 14 ನಂಬರ್ ನೀಡಲ್ ಯೂಸ್ ಮಾಡಿದ್ದೀನಿ ಬೀಡ್ಸ್ನ ಆ್ಯಡ್ ಮಾಡಬೇಕಾದ್ರೆ. ಅದು ತುಂಬ ಸ್ಮಾಲ್ ಸೈಜ್ ಬೀಡ್ಸು. ಸೊ ನೋಡಿ, ಡಿಪೆಂಡ್ಸು ನೀವು ಯಾವ ಥರ ಬೀಡ್ಸ್ ತೊಗೊಂಡಿರ್ತೀರಲ್ವಾ, ಸೊ ಆ ಥರ ನೀವು ನೀಡಲ್ ನಂಬರ್ನು ಚೇಂಜ್ ಮಾಡ್ಕೊಬೇಕಾಗುತ್ತೆ. ಸೊ ಈ ರೀತಿ ಇರುತ್ತೆ. ನಾನು ನೀಡಲ್ ನಂಬರ್ 14 ಯೂಸ್ ಮಾಡಿದ್ದೀನಿ. ಇಲ್ಲಿ ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಥರ ಬೀಡ್ಸ್ ಚೂಸ್ ಮಾಡ್ತೀರಲ್ವ, ಸೊ ಅದ್ರ ಮೇಲೆ ಡಿಪೆಂಡು ನೀವು ನೀಡಲ್ ನಂಬರ್ನ ಚೂಸ್ ಮಾಡಬೇಕಾಗುತ್ತೆ. ನೋಡಿ, ಆಯ್ತಲ್ವಾ? ಸೊ ಬೀಡ್ಸ್ ಆ್ಯಡ್ ಮಾಡಾದಮೇಲೆ, ಸೊ ನೋಡಿ ಈ ರೀತಿ ಬೀಡ್ಸ್ ಆ್ಯಡ್ ಮಾಡಾದಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕಾಗುತ್ತೆ. ಇನ್ನೆಷ್ಟು ಮಾಡಬೇಕು, 3 ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಸೊ ನೋಡಿ, ಒಂದು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ, ಆಯ್ತಲ್ವಾ? ಸೊ ನೆಕ್ಸ್ಟ್ ಇನ್ನೊಂದು ಮಾಡ್ತಾಯಿದ್ದೀನಿ, ಸೆಕೆಂಡ್ ಡಬಲ್ ಕ್ರೋಶೆ, ಬೀಡ್ಸ್ ಆದಮೇಲೆ ಸೆಕೆಂಡ್ ಅದು. ನೆಕ್ಸ್ಟು ಇನ್ನೊಂದು third double crochet. So in total 3 double crochet ಮಾಡಿದ್ದೀನಿ. ಸೊ ಸಾರಿ, ಇನ್ ಟೋಟಲ್ ನಿಮಗೆ ಬೀಡ್ಸ್ ಎಲ್ಲ ಹಾಕಾದ್ಮೇಲೆ in total 6 double crochet work ಮಾಡಿದ್ದೀನಿ.
ಸೊ ನೋಡಿ, ಈ ರೀತಿ ಇರುತ್ತೆ. 6 ಡಬಲ್ Krosha ಮಧ್ಯದಲ್ಲಿ ನಿಮ್ಗೊಂದು ಬೀಡ್ಸ್ ಬರುತ್ತೆ. ಮತ್ತು ನೋಡಿ 1 2 3 ಚೈನ್ ಮಾಡಿಬಿಟ್ಟು ಮತ್ತು ಆ ಗ್ಯಾಪ್ ಇದೆಯಲ್ವಾ, ಆ ಗ್ಯಾಪಲ್ಲಿ ನೀವು ಮತ್ತೆ ಡಬಲ್ Kroshaನ ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೊ ಗೊತ್ತಾಯಿತು ಅಂದ್ಕೊತೀನಿ ನಿಮಗೆ ಈ ಡಿಸೈನ್ ಯಾವ ರೀತಿ ವರ್ಕ್ ಮಾಡೋದು ಅಂತ. ತುಂಬ ಸಿಂಪಲ್ ಇದೆ, ನೀವು ಟ್ರೈ ಮಾಡಿ. ಸೊ ನೋಡಿ ಇಲ್ಲಿ ಡಬಲ್ Kroshaನ ವರ್ಕ್ ಮಾಡ್ತಾಯಿದ್ದೀನಿ. ಓಕೆ, 3 ಡಬಲ್ Krosha ಆದಮೇಲೆ ಒಂದು ಬೀಡ್ ಆ್ಯಡ್ ಮಾಡಿ, ಅಗೇನ್ ಮತ್ತೆ 3 ಡಬಲ್ Krosha ವರ್ಕ್ ಮಾಡಿ. ಸೊ ಇನ್ ಟೋಟಲ್ 6 ಡಬಲ್ Kroshaನ ವರ್ಕ್ ಮಾಡಬೇಕಾಗುತ್ತೆ. ಓಕೆನಾ? ನೋಡಿ ಇಲ್ಲಿ ಬೀಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಬೀಡ್ ಆ್ಯಡ್ ಮಾಡಾದಮೇಲೆ, ಬೀಡ್ಸ್ನ ಆ್ಯಡ್ ಮಾಡಾದಮೇಲೆ ಸೊ ಇಮಿಡಿಯೇಟ್ ನೀವು 3 ಡಬಲ್ Kroshaನ ವರ್ಕ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಇರುತ್ತೆ ಇದು ಸೆಕೆಂಡ್ ಸ್ಟೆಪ್ಪು. ಸೊ ತುಂಬ ಸಿಂಪಲ್ ಇದೆ, ಎಲ್ಲ ಡಬಲ್ Kroshaನೇ ವರ್ಕ್ ಮಾಡೋದು ನೀವು. ಸೊ ಹಾಗಾಗಿ ನಿಮ್ಗೆ ಈಸಿ ಆಗುತ್ತೆ. ಓಕೆನಾ? ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೋಡಿ, ಡಬಲ್ Krosha ಆದಮೇಲೆ ಮತ್ತೆ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನೋಡಿ ಈ ಥರ ಸೆಕೆಂಡ್ ಸ್ಟೆಪ್ಪು ಕಂಪ್ಲೀಟ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪಲ್ಲಿ ಇವಾಗ ಕುಚ್ಚು ಕಟ್ಟಾದ್ಮೇಲೆ ಫೈನಲ್ ಲುಕ್ ನೋಡಿ ಈ ರೀತಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸಿಂಪಲಾಗೂ ಇದೆ, ಈಸಿಯಾಗಿದೆ, ಬೇಗನೂ ಫಿನಿಶ್ ಮಾಡ್ಬೋದು. ಈಗಷ್ಟೇ ನೀವೇನಾದರೂ Krosha ವರ್ಕ್ ಶುರು ಮಾಡಿದರೆ Krosha ಕುಚ್ಚು ಇದು ಒಂದು ಈಸಿ ಟ್ರೈ ಮಾಡಿ, ಈಸಿ ಡಿಸೈನು. I hope ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ please. Thank you for watching.